Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾವು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ನಾಳೆಯ ಸಂಚಿಕೆನ ಹಿಂದೆ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸೋಮವಾರದ ಸಂಚಿಕೆಯಲ್ಲಿ ಇನ್ನು ನಮ್ಮ ಸಹನಾ ಅವರು ತುಂಬ ಒಂದು ತಳಮಳೆಯಿಂದ ಎಲ್ಲ ಒಂದು ಸೀರೆ ಆಗಿರ್ಬೋದು, ಅದರಲ್ಲಿ ಇನ್ನೂ ಏನೇ ನಾನಾ ರೀತಿಯ ವಸ್ತುಗಳನ್ನೆಲ್ಲ ಇಟ್ಬಿಟ್ಟು ತನ್ನ ತಾಯಿಗೆ ಕೊಡು ಅಂತ ಹೇಳ್ಬಿಟ್ಟು ಮ್ಯಾಕ್ಸ್ವೆಲ್ ಕೈಗೆ ಕೊಡ್ತಾ ಇರ್ತಾರೆ. ಇನ್ನು ನಮ್ಮ ಮತ್ತೊಂದು ಕಡೆ ಹೇಳಬೇಕು ಅಂದರೆ ಪುಟ್ಟಕ್ಕಂಗೆ ತನ್ನ ಮಗಳ ಹತ್ರ ಆಗ್ತಾ ಇರೋ ಸಂದರ್ಭ ಬಂದ್ಬಿಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಣಿಯವ್ವನ ಮಾತು ಯಾವತ್ತೂ ಸುಳ್ಳಾಗಲ್ಲ. ಕಣಿಯವ್ವ ಬಂದ್ಬಿಟ್ಟು ಎಲ್ಲ ನಿಜನೂ ಹೇಳ್ತಾಳೆ. ಇನ್ನು ಒಂದು ಕಡೆ ಪುಟ್ಟಕ್ಕಂಗೆ ಯೋಚನೆ, ಯಾವುದೇ ಕಾರಣಕ್ಕೂ ಸಹನ ಸತ್ತಿಲ್ಲ ಅನ್ನೋ ಮಾತು ನಿಜ ಮಾಡೋದಂತೂ ನಿಜ ಅಂದ್ಕೊಂಡು ಮನಸ್ಸಲ್ಲಿ ಏನೇನೋ ಯೋಚನೆಗಳು ಬರ್ತಾ ಇರ್ತವೆ. ಇನ್ನು ಬಂಗಾರಮ್ಮನ ಮನೆಯಲ್ಲಿ ಸ್ನೇಹ ಮತ್ತು ಕಂಟಿ, ಬಂಗಾರಮ್ಮ, ರಾಧಾ ವ್ಯವಸ್ಥೆ ಎಲ್ಲ ಹೇಗಿರುತ್ತೆ ಅಂದರೆ, ಇನ್ನು ನಮ್ಮ ರಾಧಂಗೆ ಒಂದು ಕಡೆ ಡೌಟ್ ಉಂಟಾಗ್ತಾ ಇರುತ್ತೆ. ಇನ್ನು ನಮ್ಮ ಸ್ನೇಹ ಏನಾದರೂ ಮಾಡಿ ಬಂಗಾರಮ್ಮನ ಹತ್ರ ಜೈಲಿಗೆ ಸೇರಿಸಿದ್ದು ನಾನು, ನಂದೇ ತಪ್ಪು ಅಂತ ಹೇಳ್ಬಿಟ್ಟು ನಾನು ಹೋಗಿ ಕಂಪ್ಲೇಂಟ್ ಕೊಡೋ ಥರ ಮಾಡಿದ್ದು ಯಾರು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಸುಳಿವನ್ನ ನಮ್ಮ ಸ್ನೇಹ ಇರೋಳು ರಾಧಂಗೆ ಹೇಳ್ತಾ ಇರ್ತಾಳೆ. ನನಗೆ ಗೊತ್ತು ಯಾರು ಅಂತ, ನಾನು ಪ್ರೂಫ್ ಮಾಡಿ ನಮ್ಮ ಅತ್ತೆ ಮುಂದೆ ಕರ್ಕೊಂಬಂದು ನಿಲ್ಲಿಸ್ತೀನಿ ಅಂತ ಹೇಳ್ತಾರೆ. ಇನ್ನು ನಮ್ಮ ರಾಧಾ ಅವರು ಸ್ನೇಹಗೆ ಹೇಳ್ತಾ ಇರ್ತಾರೆ, ಏನೇ ಆದರೂ ಇಂಥ ಅತ್ತೆ ಪಡೆಯೋಕ್ಕೆ ನೀನು ಪುಣ್ಯ ಮಾಡಿದ್ದೆ ಸ್ನೇಹ ಅಂತ ಹೇಳ್ತಾ ಇರ್ತಾರೆ. ಆದಾಗ ಅದರಲ್ಲಿ ಇರಲಿ ಹಾಗಂತ ಹೇಳ್ಬಿಟ್ಟು ನಮ್ಮ ಸ್ನೇಹ ಅವ್ರು ಹೇಳ್ತಾ ಇರ್ತಾರೆ. ಮತ್ತೊಂದು ಕಡೆ ಇನ್ನು ಅತ್ತೆ ಮತ್ತು ಸೊಸೆ ಮಧ್ಯೆ ಜಗಳ ತಂದಿಕ್ಕಿದ್ದಂಥ ರಾಧಂಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಸ್ನೇಹ ಅವರು ಸರಿ ನನಗೆ ಗೊತ್ತು, ನನಗೆ ನಿಜ ತಿಳಿಲಿ, ನಾನೆಲ್ಲ ಒಂದು ನಿಜ ರೂಪನ ಯಾವ ಟೈಮಿಗೆ ಹೇಳ್ಬೇಕು ಅನ್ನೋದು ಗೊತ್ತು ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಒಂದು ಯೋಚನೆ ಮಾಡ್ಕೊತಾರೆ. ಇನ್ನು ಮತ್ತೊಂದು ಕಡೆ ಬಂಗಾರಮ್ಮ ಮತ್ತು ಸ್ನೇಹ ರಾಧಂಗೆ ಗಂಡ ಹುಡುಕ್ಬಿಟ್ಟು ಫೋಟೋ ತೊಗೊಂಬಂದು ತೋರಿಸ್ತಾರೆ. ಫೋಟೋದಲ್ಲಿ ನೋಡಿದ ತಕ್ಷಣ ನಮ್ಮ ರಾಧಂಗೆ ಏನಂದರೆ, ಏನೇ ಆದರೂ ಇವನು ನಮ್ಮ ಕಂಟಿ ಮಾವನ ಉಗ್ರು ಕಣ್ಣಿಗೂ ಸಮಾನ ಅಲ್ಲ, ಇವನ್ನ ನಾನು ಮದುವೆ ಆಗಬೇಕು ಅಂತ ಮನಸ್ಸಲ್ಲಿ ರಾಧಾ ಅನ್ಕೊತಾಳೆ. ಆದರೂ ಸಹ ನಮ್ಮ ಸ್ನೇಹ ಮತ್ತು ಬಂಗಾರಮ್ಮ ಅವರು ತೋರಿಸಿದ ತಕ್ಷಣ ನಮ್ಮ ರಾಧಾ ಅವರು ಸರಿ ಅಂತ ಹೇಳ್ತಾಳೆ. ಯಾಕಂದರೆ ತನ್ನ ಮನಸ್ಸಿನಲ್ಲಿ ಯಾವುದೇ ಕಾರಣಕ್ಕೂ ಮಾವನ್ ಬಿಟ್ಟು ಬೇರೆಯವ್ರಿಗೆ ಜಾಗ ಇಲ್ಲದೆ ಇರೋದೇ ಅವಳದು ಒಂದು ಆಸೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ರಾಧಂಗೆ ಯಾವುದೇ ಕಾರಣಕ್ಕೂ ಮದುವೆ ಆಗೋಕ್ಕೆ ಇಷ್ಟ ಇರಲ್ಲ. ಇನ್ನು ಮತ್ತೊಂದು ಕಡೆ ನಮ್ಮ ಸುಮಾ ಮತ್ತು ಸುಮನ್ ಫ್ರೆಂಡು ತುಂಬ ಒಂದು ಯೋಚನೆ ಮಾಡ್ತಾ ಇರ್ತಾರೆ. ಅಂತೂ ಸುಮಂಗೂ ಸಹ ಯಾವುದೇ ಕಾರಣಕ್ಕೂ ತನ್ನ ಅಕ್ಕ ಸತ್ತಿಲ್ಲ ಅನ್ನೋದು ಸಹ ಗೊತ್ತಾಗ್ತಿರುತ್ತೆ. ಇಷ್ಟು ದಿವಸ ಸುಮ್ಮನಿದ್ದಂತಹ ನಮ್ಮ ಸುಮನ ಅಕ್ಕ, ಸಹನಾ ಅಕ್ಕಂದು ಅಕೌಂಟ್ ಆಗಿರ್ಬೋದು, ಆನ್ಲೈನ್ ಎಲ್ಲನೂ ಆ್ಯಕ್ಟಿವ್ ಆಗಿದೆ. ಅಂದರೆ ನಮ್ಮ ಸಹನಾ ಅಕ್ಕ ಬದುಕಿದಾಳೆ ಅನ್ನೋ ಒಂದು ಯೋಚನೆ ನಮ್ಮ ಸುಮಂಗೆ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ತನ್ನ ಗೆಳೆಯನಿಗೆ ಎಷ್ಟೇ ಒಂದು ರೀತಿಯಲ್ಲಿ ಅವಳು ವ್ಯಕ್ತಪಡಿಸಿದ್ರು ಅವನಿಗೂ ಡೌಟ್, ಯಾಕಂದರೆ ಸತ್ತಿರೋರು ಮತ್ತೆ ಬದುಕು ಬರ್ತಾರಾ, ಇದು ಸಾಧ್ಯವೇ ಇಲ್ಲ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾನೆ ಸುಮ್ಮಂಗೆ. ಆದರೂ ಸಹ ಮತ್ತೊಂದು ಕಡೆ ಎಲ್ಲೋ ಒಂದು ಅಂದರೆ ಎಲ್ಲೋ ಒಂದು ಪ್ರೀತಿ ಇದ್ದೇ ಇರುತ್ತೆ, ನನ್ನ ಅಕ್ಕ ಬರ್ತಾಳೆ, ನನ್ನ ಅಕ್ಕ ಬದುಕಿದಾಳೆ ಅನ್ನೋ ಒಂದು ಪ್ರೀತಿ ಸುಮ್ಮನ ಹತ್ರ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಸಹನ ಅಂತೂ ಕೇಳಲೇಬೇಕಾ, ಏನಾದರೂ ಮಾಡಿ ಮ್ಯಾಕ್ಸ್ವೆಲ್ಲಿಂದ ತನ್ನ ತಾಯಿಗೆ ಈ ಸೀರೆ ಏನಾದರೂ ಕೊಟ್ಬಿಟ್ಟು ತಲುಪಿಸ್ಬೇಕು ಆದಷ್ಟು ನನ್ನ ತಾಯಿಗೆ ಅಂತ ಹೇಳ್ಬಿಟ್ಟು, ಆದರೆ ಯಾರು ಕೊಟ್ಟಿದ್ದು ಅಂತ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ಮ್ಯಾಕ್ಸ್ವೆಲ್ಗೆ ಹೇಳ್ಬಿಟ್ಟು ಆ ಒಂದು ಒಂದು ಏನೋ ಅಂದರೆ ಅವಳ ಹತ್ರ ಇದ್ದಂತಹ ಒಂದು ಉಡುಗೊರೆಯನ್ನು ಮ್ಯಾಕ್ಸ್ವೆಲ್ಗೆ ಕೊಡ್ತಾರೆ. ಮ್ಯಾಕ್ಸ್ವೆಲ್ ಅದನ್ನು ತಗೊಂಡೋಗಿ ಪುಟ್ಟಕ್ಕನ ಮಿಸ್ಸಿಗೆ ಕೊಡ್ತಾನೆ. ಇನ್ನು ನಮ್ಮ ಪುಟ್ಟಕ್ಕಂಗೆ ಆಶ್ಚರ್ಯ ಆಗುತ್ತೆ, ಇವನು ಮೊದಲೇ ಕನ್ನಡದ ಹುಡುಗ ಅಲ್ಲ, ಇವನಿಗೆ ಯಾಕೆ ಇಷ್ಟೊಂದು ಪ್ರೀತಿ, ಸೀರೆ ಕೊಡುವಂಥ ಹುಡುಗರು ಇವನಿಗೆ ಹೆಂಗೆ ಗೊತ್ತಾಗುತ್ತೆ? ಸೊ ಏನೋ ಇದೆ ಇದರಲ್ಲಿ. ಸೊ ಪುಟ್ಟಕ್ಕಂಗೇನಾದರೂ ದಿಢೀರಾಗೆ ತನ್ನ ಮಗಳು ಏನಾದರೂ ಇದನ್ನು ಕಟ್ ಕಳಿಸಿದಾಳ ಅನ್ನೋದೇನಾದರೂ ಯೋಚನೆ ಬರುತ್ತಾ ಏನನ್ನೋದು ನಾವು ಕಾಯ್ದು ನೋಡಬೇಕಾಗಿದೆ. ಯಾಕಂದರೆ ಮತ್ತೊಂದು ಕಡೆ ರಾಧಂಗೆ ಆತಂಕ ಉಂಟಾಗಿದೆ, ಇವರು ಏನಾದರೂ ಮಾಡಿ ನನಗೆ ಮದುವೆ ಮಾಡಿಸ್ಬಿಡ್ತಾರೆ, ಆದಷ್ಟು ಬೇಗ ನಾನು ಇದಕ್ಕೆ ಏನಾದರೂ ಒಂದು ಪ್ಲ್ಯಾನ್ ನಡೆಸಲೇಬೇಕು, ಯಾಕಂದರೆ ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಒಂದು ಕಡೆ ವಿಚಾರ ನಡೀತಾ ಇರುತ್ತೆ. ಇನ್ನು ನಮ್ಮ ಪುಟ್ಟಕ್ಕಂಗೆ ಮೊದಲೇ ನೀವು ತಿಳಿದಂತೆ ಅವಳಿಗೆ ನಾನಾ ರೀತಿಯ ಯೋಚನೆಗಳು ಬರ್ತಾ ಇರ್ತವೆ. ಅದೇ ರೀತಿಗೆ ಕಣಿಯಮ್ಮನ ಹೇಳ್ದಂಥ ಮಾತುಗಳು ಕೇಳಿ ಹಸು ಹುಡಿಕೊಂಡು ಕೊರು ಬಂದೇ ಬರುತ್ತೆ ಅನ್ನೋ ಮಾತು ನಮ್ಮ ಪುಟ್ಟಕ್ಕನ ಮನಸ್ಸಲ್ಲಿ ಒಂದು ತಳಮಳ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನೇನು ಇಷ್ಟು ದಿವಸ ಹೇಳ್ದಂಥ ಮಾತುಗಳಲ್ಲೂ ಈಗ ಹೇಳಿದಂಥ ಮಾತಲ್ಲೂ ನಮ್ಮ ಕಣಿಯಮ್ಮನ ಮಾತು ಯಾವುದೇ ಕಾರಣಕ್ಕೂ ಸುಳ್ಳಾಗಲ್ಲ ಕಣವ ಅಂತ ಹೇಳ್ತಾ ಇರ್ತಾರೆ ಅಲ್ಲಿದ್ದಂಥ ವ್ಯಕ್ತಿಗಳು. ಇನ್ನು ನಮ್ಮ ಪುಟ್ಟಕ್ಕನ ಮನಸ್ಸಲ್ಲಿ ಇದ್ದಂಥ ಏನಾದರೂ ಸುಳ್ಳು ನಿಜ ಆಗುತ್ತಾ, ನಿಜ ಸುಳ್ಳಾಗುತ್ತಾ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗಿತ್ತೆ. ಈ ವಿಡಿಯೋ, ಈ ಒಂದು ಸಂಚಿಕೆ ನಿಮ್ಗೆ ಏನಾದರೂ ಇಷ್ಟ ಆದರೆ ನನಗೆ ಲೈಕ್ ಮಾಡೋದು, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ನಿಮ್ಗೇನಾದರೂ ಸೊ ನಾಳೆಯ ಸಂಚಿಕೆ ಮತ್ತು ಇಂದಿನ ಸಂಚಿಕೆ ಏನಾದರೂ ನೋಡಬೇಕು ಅಂದರೆ ಸೊ ನನಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ಸೊ ನಾಳೆಯ ಸಂಚಿಕೆಯೂ ಇವತ್ತೇ ನಿಮಗೆ ತಿಳಿಸಿದ್ದೀನಿ. ಸೊ ಈ ಎಲ್ಲರೂ ಸೊ ಆರಾಮಾಗಿ ಊಟ ಮಾಡಿ. Okay, good night, take care, bye.